ಪುತ್ತಿಗೆ ದೇವಸ್ಥಾನಕ್ಕೆ ಎಂಟುನೂರು ವರ್ಷದ ಇತಿಹಾಸ ಇದೆ. ಬ್ರಹ್ಮ ಕಳಸದ ತಯಾರಿ ವ್ಯವಸ್ಥಿತ ರೀತಿಯಲ್ಲಿ ಉತ್ತಮವಾಗಿ ಮುಂದುವರಿತಾ ಇದೆ. ಬರುವ ಎಲ್ಲ ಭಕ್ತಾದಿಗಳಿಗೆ ಪೂಜೆಯ ವ್ಯವಸ್ಥೆ, ಧಾರ್ಮಿಕ ಕಾರ್ಯಕ್ರಮ, ಅನ್ನಪ್ರಸಾದ, ಪಾರ್ಕಿಂಗ್ ವ್ಯವಸ್ಥೆಯನ್ನು ಈಗಾಗಲೇ ಮಾಡಲಾಗಿದೆ. ಸ್ವಯಂ ಸೇವಕರು ಕರಸೇವೆ ಮೂಲ ಮೂಲಕ ಹಗಲಿರುಳು ದುಡಿಯುತ್ತಾರೆ. ಬ್ರಹ್ಮ ಕಳಸ ಶಿಸ್ತುಬದ್ಧವಾಗಿ ನಡೆಯಬೇಕೆಂಬ ಸಮಿತಿಯ ಈಗಾಗಲೇ ರೂಪರೇಷೆಗಳನ್ನು ತಯಾರಿಸಿದೆ. ಶ್ರದ್ಧಾಭಕ್ತಿಯ ವಾತಾವರಣ ದೇವಾಲಯದಲ್ಲಿ ನಿರ್ಮಿತವಾಗಿದೆ. ಪುತ್ತೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಪ್ಪತ್ತೆರಡು ಗ್ರಾಮಗಳ ಭಕ್ತಾದಿಗಳು, ಭಗವದ್ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.